ಆರ್‌ಸಿಬಿ ಮತ್ತು ಗುಜರಾತ್ ಮ್ಯಾಚ್ ಇತ್ತು. ಅದ್ರೊಳಗೆ ಯಾರು ಗೆದ್ರಪ್ಪ ಅಂತ ಗುಜರಾತ್ದವ್ರು ಗೆದ್ದರು ಮೋಸ್ಟ್ಲಿ. ಅದ್ರೊಳಗೆ ಆರ್ ಸಿ ಬಿನೇ ಹ್ಯಾಟ್ರಿಕ್ ಗೆಲುವು ಸಾಧಿಸ್ತದಂತ ನಾವು ಮಾಡಿದ್ದೀವಿ, ಅದ್ರೊಳಗೆ ಆಗಲಿಲ್ಲ. ಅದಾವಲ್ರಿ ಮಂದಿ ಮಂದಿ ಏನಂತಾರಪ್ಪ ಅಂತಂದ್ರೆ ಆರ್‌ಸಿಬಿ ಗೆಲ್ಲತ್ತೆ ಗೆಲ್ಲತ್ತೆ ಅಂದ್ರೆ ಗೆಲ್ಲತ್ತೆ ಗೆಲ್ಲತ್ತೆ ಅಂತ ಇಟ್ಬಿಟ್ರೆ ನಮ್ಗೆ. ಈ ಸಲ ನೋಡೋನು, ಹ್ಯಾಟ್ರಿಕ್ ಗೆಲ್ತಿದ್ದೀವಿ. ಆದ್ರೆ ಇವ ಜೋಸ್ ಬಟ್ಲರ ನಡ್ಬರ್ಕ್ ಕೈ ಹಾಕಿಬಿಟ್ಟನ್ರಿ, ಸುಮ್ಮ ಜಜ್ಜಾಕತ್ಬಿಟ್ನವ ಬೆಂಗಳೂರು ಹೋಮ್ ಗ್ರೌಂಡ್ ಒಳಗೆ. ನಮ್ಮ ಆರ್ ಸಿ ಬಿ ಟೀಮುನು ಎಂಥ ರನ್ನ ಪವರ್ ಪ್ಲೇದಾಗ ನಾವು ಮೂವತ್ತೆಂಟು ರನ್ ಹೊಡೆದೈತಿ, ಅವ್ರು ಐವತ್ತು ರನ್ ಹೊಡೆದಾರಿ. ತಿಂಡಿ ಮುರಿಯಂಗೈತ್ರಿ ಮ್ಯಾಚ. ಆದ್ರೆ ಮೋಸ್ಟ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಇನ್ನೊಬ್ಬರು ಸಾಲ್ಟ್ ಅವ್ರು ಇನ್ನೂ ಕಮ್ಮಿ ರನ್ ಹೊಡೆದಾರ, ಅವರು ಏನು ಹೊಡೆದೇ ಇಲ್ಲ. ನಮ್ಮ ಟಿಮ್ ಡೇವಿಡ್, ಚೇತೇಶ್ ಶರ್ಮಾ, ಇನ್ನು ಲಿವಿಂಗ್ ಸ್ಟೋನ್ ಲಿವಿಂಗ್ ಸ್ಟೋನ್ ಐವತ್ನಾಲ್ಕು ರನ್ ಹೊಡೆದಾನ. ಮಾಡ್ಕೊಂಡ ಮ್ಯಾಚ್ ಬೇಕ್ರಿ ಅವಂಗ ಲಿವಿಂಗ್ ಸ್ಟೋನಿಗೆ. ಸುಮ್ ಪಾರ್ ಮನ್ಯಾಗ ಇಲ್ಲ ಅಂದಿದ್ವಿ, ಪೂರಾ ಹೊಸ್ರು ಪಾರ್ ಮನ್ಯಾಗ ಅದಾರ. ಯಾಕ ಈ ಬೆಂಗಳೂರು ಈ ಸರಿ ದೇವ್ರಿಗೆ ಬಿಟ್ಬಿಟ್ಟಾರ ಮ್ಯಾಚ್ ಸೋತಿದ್ದಕ್ಕೆ. ಎರಡು ಮ್ಯಾಚ್ ಗೆದ್ದೇವಿ, ಅದು ಖುಷಿ ಆಗ್ಯದ ಭಾಳ. ನೋಡೋಣ ಮುಂದಿನ ಮ್ಯಾಚಿಗೆ ಭಾಳ ಫಿಟ್ನೆಸ್ ಆಗಿ ಆಡ್ ನೋಡೋಣ ಯಾರು ಕೂಡ ಐತಿ ಅವ್ರು ಕೂಡ ಪಕ್ಕಾ ಹೊಡೆದೇ ಹೊಡಿತೀವಿ. ಅಂಕಲ್ ನಾ ಹೊಡಿತೀನಿ. ಜೋಸ್ ಬಟ್ಲರ್ ಬಟ್ಲರ್ ಯಾ ನಮೂನಿ ಬ್ಯಾಟಿಂಗ್ ಆಡ್ಯಾನ್ರಿ, ಎಪ್ಪತ್ತರ ಮ್ಯಾಗೆ ರನ್ ಹೊಡೆದಾನವ. ಮೋಸ್ಟ್ಲಿ ಅವ ಸ್ವಲ್ಪ ರನ್ ಅವ್ರು ಏನಾರ ಪವರ್ ಪ್ಲೇದಾಗ ರ ಪವರ್ ಪ್ಲೇದಾಗೆ ವಿಕೆಟ್ ಹೋಗಿತ್ತಂದ್ರೆ ಅವರೇ ಆರ್ ಸಿ ಬಿದವರೇ ಗೆಲ್ತಿದ್ರು. ನಮಗೆ ಇರ್ಲಪ್ಪ ಅವ್ರ ಜಲ್ದಿನ ವಿಕೆಟ್ ಹೋಗ್ಯಾವು. ನಮ್ಮ ಬಟ್ಲರ ಇದು ಬಟ್ಲರೇ ಬಟ್ಲರೇ ಹದಿಗೆಡಿಸಿಬಿಟ್ಟಾನ ಆರ್ ಸಿ ಬಿದವರಿಗೆ. ನಾವನ್ನ ಸಿರಾಜ್ ಹೆಂಗೆ ಬಾಲಿಂಗ್ ಮಾಡಿದಾರೆ ಅವ್ರ ಕಡೆ, ನಮ್ಮ ನಮ್ಮ ಕಡೆನೂ ಬಾಲರ್ ಇದ್ದರು, ಆರ್ ಸಿ ಬಿ ಕಡೆ ಬಾಲಿಂಗ್ ಅದು ಎಲ್ಲ ಇತ್ತು. ಆರು ಸ್ವಲ್ಪ ರನ್ ಹೊಡ್ಸೊಂದ ಕರೆ ಇದು ಜೋಸ್ ಬಟ್ಲರ್ ವಿಕೆಟ್ ವಿಕೆಟ್ ತೆಗ್ದಿದ್ರಪ್ಪ ಅಂತಂದ್ರೆ ಪಕ್ಕ ನಾವು. ಲಿವಿಂಗ್ ಸ್ಟೋನ್ ಅವರು ತುಂಬ ಚೆನ್ನಾಗಿ ಆಡಿದರು. ಲಿವಿಂಗ್ ಸ್ಟೋನ್ ಐವತ್ನಾಲ್ಕು ರನ್ನನ್ನು ಹೊಡೆದ್ರು. ಮ್ಯಾಚ ಮುಂದಕ್ಕೆ ತೊಗೊಂಡು ಹೋದರು, ಸ್ಕೋರನ್ನು ಸ್ವಲ್ಪ ಮಾಡಿರು. ಹೆಚ್ಚು ಸ್ಕೋರ್ ಒನ್ನೂರ ನಮ್ಮ ಡೇವಿಡ್ ಟಿಮ್ ಡೇವಿಡ್ ಅವರು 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 ಹೊಡ್ಯಾಕತ್ತರಿ. ಯಾ ಬ ಯಾರು ಬರ್ತಾ ತಿರ್ಗಾಡಕತ್ಬಿಟ್ಟು ನಾವು ಸಿಕ್ಸ್ ಹೊಡಿದ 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 ಅವ್ನವ್ನು ತುಂಬ್ಯಾಡಕತ್ತು ಬಿಟ್ಟನ್ರಿ. ಅವ್ನವ್ನು ಹೊಡಿಬೇಕಂದ್ರೆ ಆ ಕಡ್ಲಿತ್ರ ಆ ಕಡೆ ಹೊಡಿದು ಈ ಕಡೆ ಹೊಡಿದು. ನಾವು ನಮ್ಮ ವಿರಾಟ್ ಕೊಹ್ಲಿ, ಲಿವಿಂಗ್ ಸ್ಟೋನ, ಪಟ್ಟೆದಾರ, ಪಡಿಕಲ್ ಯಾವ ಚಲೋತ್ನಾಗ ಆಡಿಲ್ಲ ಮ್ಯಾಚ್ನೊಳಗೆ. ಮುಂದಿನ ಸಲ ಪಕ್ಕದೊಳಗೆ ನಾಲ್ಕು ಮಂದಿ ಸ್ಕೋರ್ ಹೊಡೆದಿಲ್ಲಲ್ಲ, ನಾಲ್ಕು ಮಂದಿ ಪ್ಲೇಯರ್ ಏಳು ಆರು ಹೊಡೆದಾರ. ಮುಂದಿನ ಸಲ ಒಬ್ಬ ಅದ್ರೊಳಗೆ ಸೆಂಚುರಿ ಹೊಡೆದೇ ಹೊಡಿತಾನೆ ನೋಡಿರಿ ನೋಡಕ. ಮೊಹಮ್ಮದ್ ಸಿರಾಜ್ ಅವರು ಮೊದಲು ಆರ್ ಸಿ ಬಿ ಟೀಮಿಗೆ ಆಡ್ತಿದ್ರು ಅವರು. ಯಾಕೆ ಆರ್ ಸಿ ಬಿ ಬಿಟ್ಟು ಕೊಟ್ರು ಅವಂಗ. ಬಿಟ್ಟು ಕೊಟ್ಟ ನಂತರ ಗುಜರಾತ್ ಟೀಮಿಗೆ ಆಡಿದ್ರು ಅವರು. ಗುಜರಾತ್ ಟೀಮಿಗೆ ಆಡಿದ ನಂತರ ಮತ್ತು ನಿನ್ನೆ ಮ್ಯಾ ನಿನ್ನೆ ಮ್ಯಾಚ್ ಇತ್ತಲ್ಲ ರೀ, ಮ್ಯಾಚ್ ಒಳಗೆ ಮತ್ತು ಆರ್ ಸಿ ಬಿ ಮತ್ತು ಗುಜರಾತ್ ಮ್ಯಾಚ್ ಇತ್ತು. ಅದ್ರೊಳಗೆ ಅವ ಬಾಲಿಂಗ್ ಹಾಕ್ಲೇಬೇಕು. ಅವ ಆಡೋದಂದು ಆಡೋದಿಲ್ಲ ಅಂದಿದ್ನವ ಸಿರಾಜ್, ಆಡಿದನ್ ರೀ ಅವ.
ಮತ್ತು ಚೇಂಜ್ ಆಗ್ಬಿಡ್ತು ಒಂದು ಒಂದು ತಲೆನೇ ಚೇಂಜ್ ಆಗ್ಬಿಡ್ತು ಅವಂದು. ಅದಕ್ಕೆ ಆಡ್ದವ ಸಿರಾಜ್. ಸಿರಾಜ್ ಆಡಿದ ನಂತರ ನಾಲ್ಕು ಓವರಿಗೆ ಹತ್ತೊಂಬತ್ತು ರನ್ ಕೊಟ್ಟು ನಾವು ಮೂರು ವಿಕೆಟ್ ತೆಗ್ದಾನ ರೀ ಅವ. ನಾಲ್ಕು ಓವರಿಗೆ ಹತ್ತೊಂಬತ್ತು ರನ್ ಕೊಟ್ಟು ಮೂರು ವಿಕೆಟ್ ತೆಗೆದು, ಆದ್ರೆ ಚಲೋತ್ನಾಗ ಬಾಲಿಂಗ್ ಹಾಕಿದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್. ನಮ್ಮ ಆರ್ ಸಿ ಬಿ ಟೀಮಿನವರು ಯಾವ ನಮೂನಿ ರನ್ ಹೊಡೆದಾರಪ್ಪ ಅಂತಂದ್ರೆ, ಅದು ಯಾವ ಬಾಲರ್ಗಳಿಗೆ ರನ್ ಹೊಡೆದಾರಪ್ಪ ಅಂತಂದ್ರೆ, ರಶೀದ್ ಖಾನ್. ರಶೀದ್ ಖಾನ್ ನಾಲ್ಕು ಓವರಿಗೆ ಐವತ್ತು ನಾಲ್ಕು ರನ್ ಕೊಟ್ಟಾನ. ಅದ್ರೊಳಗೆ ಲಿವಿಂಗ್ ಸ್ಟೋನ್ ಎಷ್ಟು ಹೊಡೆದಾನ ಅಷ್ಟು ರನ್ ಹೊಡೆದಾರ ಅಲ್ಲಿ. ಲಿವಿಂಗ್ ಸ್ಟೋನ ಮತ್ತು ಟಿಮ್ ಡೇವಿಡ್, ಚೇತೇಶ್ ಶರ್ಮಾ ಇವರೇ ಹೊಡೆದವ್ರು ಅದಾರ. ಮೂರು ಮಂದಿ ಕ್ಯಾಂಡಿಡೇಟ್ ಇವರೇ ರನ್ ರಶೀದ್ ಖಾನಿಗೆ ತುಂಬಾಡಿ ಬಿಟ್ಟಾರೆ ಅವ್ರಿಗೆ. ಅದಕ್ಕೆ ಮುಂದಿನ ಸಲ ಅವ ಆಡ್ದೋ ಡೌಟ್ ಅನ್ಸುತ್ತೆ. ಆ ನಮೂನಿ ಐವತ್ನಾಲ್ಕು ರನ್ ತೊಡೆ ರನ್ ಐತಿ ಏನ್ರಿ ಅಲ್ಲಿ ಹೊಡೆದಿದ್ದು ರನ್? ಐವತ್ನಾಲ್ಕು ರನ್ ಸುಲಭ ಅಲ್ಲ ಅಟ್ ರನ್ ಹೊಡಿಬೇಕಂತಂದು. ಹಜಲ್ವುಡ್ ಅವರು ಒಂದು ವಿಕೆಟ್ ತೆಗೆದ್ರು. ನಮ್ಮ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ತೆಗೆದ್ರು. ಇಲ್ಲಿ ಕರ್ನಲ್ ಪಾಂಡ್ಯ, ಲಿವಿಂಗ್ ಸ್ಟೋನ್, ಇನ್ನೊಂದು ಈ ಸ್ಪಿನ್ನರ್ಗಳು ಅದಾರಲ್ಲ, ಅವು ಯಾವ ವಿಕೆಟ ತೆಗ್ದಿಲ್ಲ. ತೆಗೆದವ್ರು ವಿಕೆಟ್ ಹಜಲ್ವುಡ್ ಒಬ್ಬ, ಭುವನೇಶ್ವರ್ ಕುಮಾರ್ ಒಬ್ಬ, ಇವರಿಬ್ಬರೇ ವಿಕೆಟ್ ತೆಗೆದವರು. ಉಳ್ಕಿದವರು ಒದ್ದಾಡ್ತಾ ಇದ್ರು, ವಿಕೆಟ ತೆಗ್ಯಾಕ ಆಗ್ತಾ ಇಲ್ಲ ಅವ್ರಿಗೆ. ಗೋವಿಂದ ಅನ್ಕೋತ ಏನು ಮುಂದಿನ ಸಲ ಭಾಳ ಫಿಟ್ನೆಸ್ ಆಗಿ ಬಾಲಿಂಗ್ ಸ್ಪಿನ್ನ ಬಾ ಸ್ಪೀಡ ಚೆನ್ನಾಗಿ ಮಾಡ್ತಾರೆ ಅವರು ಮುಂದಿನ ಮ್ಯಾಚಿಗೆ..